ಕ್ಷೇತ್ರದಿಂದ ಅಖಾಡ ಪ್ರವೇಶ ಮಾಡಿರುವ ಪಕ್ಷೇತರ ಅಭ್ಯರ್ಥಿ SP Dinesh ಅವರು ಕಾಂಗ್ರೆಸ್‌ಗೆ ಗುಡ್‌ಬೈ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಟಿಕೆಟ್ ನೀಡೋದಾಗಿ ಕೆಪಿಸಿಸಿ ಅಧ್ಯಕ್ಷರೇ ಹೇಳಿದ್ರು. ಇದೀಗ ಆಯನೂರು ಮಂಜುನಾಥ್ ಅವರಿಗೆ ಮಣೆ ಹಾಕಿದ್ದಾರೆ. ನನ್ನ ಸ್ಪರ್ಧೆ ಖಚಿತವಾಗಿದ್ದು ಪದವೀಧರ ಕ್ಷೇತ್ರದ ಮತದಾರರು ಬೆಂಬಲ ನೀಡಬೇಕು ಅಂತ ಕೇಳಿಕೊಂಡ್ರು.
ಚುನಾವಣೆ 3/6/2024ರಂದು ನಡೆಯಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಚುನಾವಣೆಗೆ ನಾಮಪತ್ರವನ್ನು ಸಲ್ಲಿಸುವ ಮುಂಚೆ ತಮ್ಮನ್ನೆಲ್ಲ ಭೇಟಿಯಾಗಿ ನಾನು ಸ್ಪರ್ಧೆ ಮಾಡ್ತಕ್ಕಂಥ, ಪಕ್ಷೇತರರಾಗಿ ಸ್ಪರ್ಧೆ ಮಾಡ್ತಕ್ಕಂಥ ವಿಚಾರವನ್ನು ತಮ್ಮ ಮೂಲಕ ತಿಳಿಸಿದ್ದೆ. ಅದಾದ ನಂತರ ಬಹಳಷ್ಟು ಪತ್ರಿಕೆಗಳಲ್ಲಿ ವಿಶ್ಲೇಷಣೆಗಳು, ಕೆಲವರುಗಳ ಮಾತುಗಳನ್ನು ನೋಡ್ತಾ ಇದ್ದೆ. ದಿನೇಶ್ ಅವರನ್ನು ಅವರು ವಾಪಸ್ ತೆಗೆಸ್ತಾರೆ, ಇವರು ವಾಪಸ್ ತೆಗೆಸ್ತಾರೆ ಅನ್ನುವಂಥ ಗಾಳಿ ಸುದ್ದಿಗಳು ಹರಿದಾಡ್ತಿತ್ತು. ನಾಮಿನೇಷನನ್ನು ಮಾಡೋದಕ್ಕಿಂತ ಮುಂಚೆ ದೃಢ ಸಂಕಲ್ಪವನ್ನು ಮಾಡಿಯೇ ನಾನು ನನ್ನ ನಾಮಪತ್ರವನ್ನು ಸಲ್ಲಿಸಿದ್ದು. ಬಹುಶಃ ಒತ್ತಡಗಳಿಗೆ ಮಣಿಯೋದಾಗಿದ್ದರೆ ನಾಮಪತ್ರ ಸಲ್ಲಿಸುವ ಮುಂಚೆ ನಾನು ಆ ತೀರ್ಮಾನವನ್ನು ತೆಗೆದುಕೊಳ್ತಿದ್ದೆ. ಕಳೆದ 10 ತಿಂಗಳುಗಳಿಂದ ಈ ಚುನಾವಣೆಯಲ್ಲಿ ಸ್ಪರ್ಧಿಸತಕ್ಕಂಥ ಎಲ್ಲ ತಯಾರಿಯನ್ನು ನಾನು ಮಾಡಿಕೊಂಡಿದ್ದೆ. ಸಂಪೂರ್ಣ ತಯಾರಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಈ ಕ್ಷೇತ್ರದ ವ್ಯಾಪ್ತಿಯ 30 ವಿಧಾನಸಭೆ ಮತ್ತು 6 ಜಿಲ್ಲೆಗಳಲ್ಲಿ ನಾನು ಪ್ರವಾಸವನ್ನು ಕೈಗೊಂಡು ಮತದಾರರ ನೋಂದಾವಣಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ. ಅದಕ್ಕೆ ಕಾರಣ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ನನಗೆ ನೀಡಿದಂತಹ ಭರವಸೆ. ನಿನಗೆ ಟಿಕೆಟನ್ನು ಕೊಡ್ತೇನೆ, ನೀ ತಯಾರಿ ಮಾಡ್ಕೊ ಅಂಥೇಳಿ ಅವ್ರು ಹೇಳಿದ್ರಿಂದನೇ ನಾನು ಆ ತಯಾರಿಯನ್ನು ಮಾಡಿಕೊಂಡಿದ್ದೆ. ಕಡೇ ಕ್ಷಣದಲ್ಲಿ ಯಾವುದೋ ಒತ್ತಡಕ್ಕೆ ಮಣಿದಂತಹ AICC ಆ ನಿರ್ಧಾರವನ್ನು ಬದಲಿಸಿ ಬೇರೊಬ್ಬ ಅಭ್ಯರ್ಥಿಗೆ ಟಿಕೆಟ್ ನೀಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾನು ಏನು ಕಳೆದ 10 ತಿಂಗಳುಗಳಿಂದ ಈ ಒಂದು ತಯಾರಿಯನ್ನು ಮಾಡಿಕೊಂಡಿದ್ದೆ. ಆ ಸಂದರ್ಭದಲ್ಲಿ ಮತದಾರರ ಅಭಿಪ್ರಾಯವನ್ನು ಕೇಳಿ ಪ್ರತಿಯೊಬ್ಬ ಮತದಾರರಿಗೆ ಪತ್ರವನ್ನು ಬರೆದಿದ್ದೆ. ಆ ಪತ್ರದಲ್ಲಿ ರಿಪ್ಲೈ ಕಾರ್ಡನ್ನು ಕೂಡ ಇಟ್ಟಿದ್ದೆ ನಾನು. ಆ ರಿಪ್ಲೈ ಕಾರ್ಡ್ನಲ್ಲಿ ಸುಮಾರು 16,000ದಷ್ಟು ಈ ಕ್ಷೇತ್ರದ ಮತದಾರರು ಈ ಚುನಾವಣೆಯಲ್ಲಿ ನೀವು ಸ್ಪರ್ಧೆ ಮಾಡಿ ನಮ್ಮ ಬೆಂಬಲವ ನೀಡುತ್ತೇವೆ ಅನ್ನತಕ್ಕಂಥ ತಮ್ಮ ಅಭಿಪ್ರಾಯವನ್ನು ತಿಳಿಸಿ ನನಗೆ ಪತ್ರವನ್ನು, ರಿಟರ್ನ್ ಲೆಟರ್ನ ನನಗೆ ಬರೆದಿದ್ರು. ಬಹುಶಃ ಎಲ್ಲೋ ಒಂದು ಕಡೆ ಅದು ಕೂಡ ನನ್ನ ಅಭ್ಯರ್ಥಿತನ ಇವತ್ತು ಪಕ್ಷೇತರಾಗಿ ನಿಲ್ಲೋದಕ್ಕೆ ಒಂದು ಹುಮ್ಮಸ್ಸನ್ನು ತಂದಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸುರ್ಜಿವಾಲಾರವರಲ್ಲಿ, AICCಯ ಗೌರವಾನ್ವಿತ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಉಸ್ತುವಾರಿಗಳಾಗಿರ್ತಕ್ಕಂಥ ಮಯೂರ್ ಜಯಕುಮಾರ್ ಜಿ ಅವರಲ್ಲಿ, KPCC ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಸಾಹೇಬ್ರವರಲ್ಲಿ ಮತ್ತು ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ಭಂಡಾರಿ ಅವರಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ನಾನು ಕ್ಷಮೆಯನ್ನು ಯಾಚಿಸ್ತೇನೆ. ಪ್ರಪ್ರಥಮ ಬಾರಿಗೆ ಬಹುಶಃ 33 ವರ್ಷಗಳ ನನ್ನ ಸುದೀರ್ಘ ರಾಜಕೀಯ ಜೀವನದಲ್ಲಿ ಪಕ್ಷದ ನಿಲುವನ್ನು ಧಿಕ್ಕರಿಸಿ ನಾನು ಇವತ್ತು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. 20ನೇ ತಾರೀಕು ನಾಮಪತ್ರವನ್ನು ಹಿಂಪಡೆಯೋದಕ್ಕೆ ಕೊನೆ ದಿನವಾಗಿತ್ತು. 19ನೇ ತಾರೀಕು ಸನ್ಮಾನ್ಯ ಮಯೂರ್ ಜಯಕುಮಾರ್ ಜಿ ಅವರು AICCಯ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯದ ಉಸ್ತುವಾರಿಗಳು, shivamogga ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಆರ್ ಪ್ರಸನ್ನ ಕುಮಾರ್ ಅವರು, ಹಾಗೆಯೇ ಕಲ್ಗೋಡ್ ರತ್ನಾಕರ್ ಅವರು ಪಕ್ಷದ ಮುಖಂಡರು, ಬೆಳಗ್ಗೆ ಸುಮಾರು 6:30-7 ಗಂಟೆಗೆ ಮನೆಗೆ ಬಂದು 3-3.5 ಗಂಟೆಗಳ ಕಾಲ ನನ್ನನ್ನು ಮನವೊಲಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ನಾನು ಅವರಲ್ಲಿ ಮನವಿಯನ್ನು ಮಾಡಿದೆ, ಈ ಕ್ಷಣಕ್ಕೆ ಕೂಡ ಅಭ್ಯರ್ಥಿತನವನ್ನು ಬದಲಾವಣೆ ಮಾಡುವಂಥ ಅಧಿಕಾರ AICCಗಿದೆ, ನನಗೆ ಅವಕಾಶವನ್ನು ಮಾಡಿಕೊಡಿ. ಯಾವುದೇ ಕಾರಣಕ್ಕೂ ಕೂಡ ಅಭ್ಯರ್ಥಿತನವನ್ನು ನೀವು ಬದಲಾವಣೆ ಮಾಡದೇ ಇದ್ದರೆ ನನ್ನ ಸ್ಪರ್ಧೆಯಿಂದ ಹಿಂದೆ ಸರಿಯೋದಿಲ್ಲ ಅನ್ನತಕ್ಕಂಥ ನನ್ನ ಸ್ಪಷ್ಟ ನುಡಿಗಳನ್ನು ನಾನು ಅವರಿಗೆ ಮನವರಿಕೆ ಮಾಡಿಕೊಟ್ಟೆ. ಬಹುಶಃ ಆ ನಿಟ್ಟಿನಲ್ಲಿ AICCಯ ಗೌರವಾನ್ವಿತ ಪ್ರಧಾನ ಕಾರ್ಯದರ್ಶಿಗಳಿಗೆ ದೂರವಾಣಿ ಮೂಲಕ, ಮೊಬೈಲ್ ಮೂಲಕ ನನಗೆ ಫೋನ್ ಮಾಡಿ ಕೂಡ ಮಾನ್ಯ ಮಯೂರ್ ಜಯಕುಮಾರ್ಜಿಯವರು ಕೊಟ್ಟಿದ್ದರು. ಅವರು ಕೂಡ ನನಗೆ ಕನ್ವಿನ್ಸ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ನನಗೆ ಪಕ್ಷದ ಅಭ್ಯರ್ಥಿಯಾಗುವವರು ಅವರು ಈ ಪಕ್ಷದ ಅಭ್ಯರ್ಥಿತನವನ್ನು ಗೆಲ್ಲಬೇಕು ಅನ್ನತಕ್ಕಂಥ ಒಂದು ಹಠ ನನಗಿತ್ತು. ಬಹುಶಃ ನಿಟ್ಟಿನಲ್ಲಿ ಪಕ್ಷದಲ್ಲಿ ದುಡಿದಂಥ ಯಾವುದೇ ವ್ಯಕ್ತಿಗೆ ಅವಕಾಶವನ್ನು ನೀಡಿದರೆ ನನ್ನ ತೀರ್ಮಾನ ಬೇರೆ ಆಗಿರ್ತಿತ್ತು. ಆದರೆ ಪಕ್ಷದಲ್ಲಿ ದುಡಿದೇ ಇರತಕ್ಕಂಥ ವ್ಯಕ್ತಿಗಳಿಗೆ, ಅದರಲ್ಲೂ ವಿಶೇಷವಾಗಿ ಈ ಕ್ಷೇತ್ರ ತಮ್ಮೆಲ್ಲರಿಗೂ ಗೊತ್ತಿದೆ, ಈ ಹಿಂದೆ ನಾನು ಸ್ಪರ್ಧೆ ಮಾಡುವ ಮುಂಚೆ ನಮ್ಮ ಯಾವ ಅಭ್ಯರ್ಥಿಗಳು ಕೂಡ ತಮ್ಮ ಠೇವಣಿಯನ್ನು ಕೂಡ ಉಳಿಸ್ಕೊಂಡಿರಲಿಲ್ಲ.
ವಿದ್ಯಾರ್ಥಿ ದೆಸೆಯಿಂದ NSUI youth Congress ಮೂಲಕ ನಾನು ಕಾಂಗ್ರೆಸ್ ಪಕ್ಷವನ್ನು ನನ್ನ ಬೆಳವಣಿಗೆಯ ಜೊತೆಗೆ ಪಕ್ಷದ ಸಂಘಟನೆಯನ್ನು ಕೂಡ ಮಾಡ್ಕೊಂಡು ಬಂದಂಥವನು. ವಿಶ್ವವಿದ್ಯಾನಿಲಯದ ಸೆನೆಟ್ ಸಿಂಡಿಕೇಟ್ ಸದಸ್ಯನಾಗಿ ಬಂದಂಥವನು, ಚುನಾಯಿತ ಸೆನೆಟ್ ಸದಸ್ಯನಾಗಿ ಬಂದಂಥವನು. ಆ ಸಂದರ್ಭದಿಂದ ಈ ಕ್ಷೇತ್ರವನ್ನು ಕಣ್ಣಿಟ್ಟು ಈ ಕ್ಷೇತ್ರವನ್ನು ಗೆಲ್ಲಲೇಬೇಕು ಅನ್ನತಕ್ಕಂಥ ಹಠದಿಂದ ನಾ ತಯಾರಿಯನ್ನು ಮಾಡ್ಕೊಂಡು ಬಂದಂಥವನು. ಆ ನಿಟ್ಟಿನಲ್ಲಿ ಸಹಜವಾಗಿ ನನ್ನನ್ನು ಕೇಳದಲೆ, ಏಕೆಂತಂದರೆ ನಾವು 10 ತಿಂಗಳ ಕೆಳಗೆ ಇಡೀ ರಾಜ್ಯದ ಎಲ್ಲ ವಿಧಾನ ಪರಿಷತ್ತಿನ ಅಭ್ಯರ್ಥಿಗಳ ಘೋಷಣೆ ಆದಾಗ shivamogga ಈ ನೈಋತ್ಯ ಪದವೀಧರ ಕ್ಷೇತ್ರದ ಮಾತ್ರ ಪೆಂಡಿಂಗ್ ಇರುತ್ತೆ. AICCಗೆ ಇಬ್ಬರ ಹೆಸರನ್ನೂ ಕೂಡ ರೆಕಮೆಂಡ್ ಮಾಡಲಾಗ್ತದೆ. ಅದರಲ್ಲಿ ಪ್ರಥಮ ಹೆಸರೇ ನಂದಿರುತ್ತೆ. ಮಾನ್ಯ KPCC ಅಧ್ಯಕ್ಷರು ಅವರನ್ನು ಭೇಟಿ ಮಾಡಿದಾಗೆಲ್ಲ ಹೇಳಿದ್ದೇನೆಂದರೆ, ನಿನ್ನ ಹೆಸರೇ ಮೊದಲಿದೆ, ನಿನಗೇ ಅಭ್ಯರ್ಥಿತನವನ್ನು ಮಾಡ್ತೇನೆ, ನೀನು ಚುನಾವಣೆ ತಯಾರಿ ಮಾಡ್ಕೊ ಅಂತ. ಆ ನಿಟ್ಟಿನಲ್ಲಿ ಅವರ ಭರವಸೆಯನ್ನು ಹುಸಿಗೊಳಿಸಬಾರ್ದು ಅಂತ ಹೇಳಿ ಇವತ್ತು ನಾನು ಚುನಾವಣಾ ಕಣದಿಂದ ಹಿಂದೆ ಸರಿಯಿದೆ. ಮತದಾರರ, ಪದವೀಧರರ ಒಂದು ಭಾವನೆಗೆ ಬೆಲೆ ಕೊಟ್ಟು ಈ ಚುನಾವಣೆಯಲ್ಲಿ ನಾನು ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ.